ಶಿವಸೇನೆ ಎರಡು ಬಣಗಳ ಶಾಸಕರ ಅನರ್ಹತೆ ತೀರ್ಪು ಓದ್ತಾ ಇರುವಂತಹ ಸ್ಪೀಕರ್ ರಾಹುಲ್ ನಾರ್ವೇಕರ್. ಉದ್ಧವ್ ಠಾಕ್ರೆಗೆ ಶಿಂದೆ ಅವರನ್ನ ತೆಗೆದುಹಾಕುವ ಅಧಿಕಾರ ಇಲ್ಲ. ಶಿವಸೇನೆ ಉದ್ಧವ್ ಠಾಕ್ರೆ ಬಣದ ವಿರುದ್ಧ ಗೆದ್ದ ಶಿಂದೆ ಬಣ. ಶಿಂದೆ ನೇತೃತ್ವದ ಶಿವಸೇನೆಯೇ ಕಾನೂನುಬದ್ಧ ಪಕ್ಷ ಅನ್ನೋದಾಗಿ ಗೊತ್ತಾಗ್ತಾ ಇದೆ. ಉದ್ಧವ್ ಠಾಕ್ರೆ ಬಣಕ್ಕೆ ಶಾಕ್ ಕೊಟ್ಟ Maharashtra Speaker. Eknath Shinde ಬಣದ ಶಿವಸೇನೆ ಪಕ್ಷವೇ ಕಾನೂನುಬದ್ಧ ಅನ್ನೋದಾಗಿ ಹೇಳಲಾಗಿದೆ. ಇಲ್ಲಿ Maharashtra ಸ್ಪೀಕರ್ ರಾಹುಲ್ ನಾರ್ವೇಕರ್ ಘೋಷಿಸಿದ್ದಾರೆ. ಶಿವಸೇನೆ ಉದ್ಧವ್ ಠಾಕ್ರೆ ಬಣದ ವಿರುದ್ಧ ಶಿಂದೆ ಬಣ ಗೆದ್ದು ಬೀಗಿದೆ. ಶಿಂದೆ ನೇತೃತ್ವದ ಶಿವಸೇನೆ ಬಣ ಇದೆಯಲ್ಲ, ಅದೇ ಕಾನೂನುಬದ್ಧ ಪಕ್ಷ ಅನ್ನೋದಾಗಿ ಹೇಳಿದ್ದಾರೆ ಸ್ಪೀಕರ್. ಈ ಮೂಲಕವಾಗಿ ಉದ್ಧವ್ ಠಾಕ್ರೆ ಬಣಕ್ಕೆ ಶಾಕ್ ಕೊಟ್ಟಿದ್ದಾರೆ Maharashtra ಸ್ಪೀಕರ್. ನೋಡ್ತಾ ಇದ್ದೀರಲ್ಲ, Eknath Shinde ಬಣದ ಶಿವಸೇನೆ ಪಕ್ಷವೇ ಕಾನೂನುಬದ್ಧ ಅನ್ನುವಂತ ತೀರ್ಪನ್ನ ಸ್ಪೀಕರ್ ಕೊಟ್ಟಾಗಿದೆ. Eknath Shinde ಬಣ, ಉದ್ಧವ್ ಠಾಕ್ರೆ ಬಣದ ಕಾದಾಟ ನಡೀತಾ ಇತ್ತು. ಎರಡು ಬಣಗಳ ನಡುವೆ ಯಾವುದು ಕಾನೂನುಬದ್ಧ ಪಕ್ಷ ಅನ್ನುವಂತ ಹೋರಾಟ ನಡೀತಾ ಇತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಸ್ಪೀಕರ್ ಇವತ್ತು ತೀರ್ಪನ್ನ ಕೊಡಬೇಕಾಗಿತ್ತು. ಇವತ್ತಿನ ತೀರ್ಪು ಒಂದು ಕಡೆಗೆ ಖುಷಿ ಸುದ್ದಿಯನ್ನ ಕೊಟ್ಟಿದೆ. ಉದ್ಧವ್ ಠಾಕ್ರೆ ಬಣಕ್ಕೆ ಶಾಕ್ ಕೊಟ್ಟಂತ Maharashtra ಸ್ಪೀಕರ್, Eknath Shinde ಬಣದ ಶಿವಸೇನೆ ಪಕ್ಷವೇ ಕಾನೂನುಬದ್ಧ ಅನ್ನುವಂತ ಹೇಳೋಕ್ ಮೂಲಕವಾಗಿ Eknath Shinde ಬಣಕ್ಕೆ ಸಿಹಿಯನ್ನ ಕೊಟ್ಟಂತಾಗಿದೆ.